ಧರ್ಮದ ಹೆಸರಿನಲ್ಲಿ ದೇಶದಲ್ಲಿ ಅನೇಕ ಅಹಿತಕರ ಘಟನೆಗಳು ನಡೆಯುತ್ತಿವೆ. ಇದರ ನಡುವೆಯೂ ಸೌಹಾರ್ದತೆ, ಸರ್ವ ಭಾವೈಕ್ಯತೆಯನ್ನ ಬಿತ್ತುವ ಕೆಲಸಗಳು ಈ ಹಿಂದಿನಿಂದಲೂ ಸಂಗಪ್ಪ ಕುಂಬಾರ ಕುಟುಂಬ ನಡೆಸಿಕೊಂಡು ಬರುತ್ತಿದೆ. ಅಂತಹ ಭಾವೈಕ್ಯತೆಯ ಪರಂಪರೆಯನ್ನ ಮುಂದುವರಿಸಿಕೊಂಡು ನಾಲತವಾಡದ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ ಇರುವ ಸಂಗಪ್ಪ ಕುಂಬಾರ ಅವರ ಮಸೀದಿಯಲ್ಲಿ ಏಳನೇ ದಿನ ಅಲಾಯಿ ದೇವರು ಮೌಲಾಲಿ ಎಂದು ಪಟ್ಟಣ ಸಂಚಾರ ಕೈಗೊಂಡು ಪಟ್ಟಣದ ಪ್ರಮುಖ ಮಸೀದಿಯ ದೇವರನ್ನ ಭೇಟಿ ಮಾಡಿದರು. ಈ ವೇಳೆ ಸಿದ್ದಣ್ಣ ಆಲಕೊಪ್ಪರ್ ಮಾತನಾಡಿ, ಹಿಂದೂ ಮುಸ್ಲಿಂ ಸೇರಿದಂತೆ ಎಲ್ಲರೂ ಭಾವೈಕ್ಯತೆಯಿಂದ ಮಾಡುವ ಹಬ್ಬ ಇದಾಗಿದ್ದು, ದೇವರ ದರ್ಶನಕ್ಕೆ ಪಟ್ಟಣದ ಎಲ್ಲ ಓಣಿಯವರು ಬರುತ್ತಿರುವುದು ಖುಷಿಯ ವಿಚಾರ ಎಂದರು. ಈ ವೇಳೆ ಹಿರಿಯರಾದ ಜುಮ್ಮಣ್ಣ ಜೋಗಿ, ಸಿದ್ದಣ್ಣ ಆಲಕೊಪ್ಪರ್, ಸಂಗಣ್ಣ ಕುಂಬಾರ್, ಯಾಶಿನ್ ಸಾಬ್ ನಾಡ್ದಾಳ್, ಇಮಾಮ್ ಅಲಿ ಮಲಗಂದಿನ್ನಿ, ಹನುಮಂತ ಕುರಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4 news, Dalat.
ಗ್ರಾಮದ ಈ ಮೊಹರಂ ಹಬ್ಬ ಅಂದರೆ ಈ ಗ್ರಾಮೀಣ ಭಾಷೆಯಲ್ಲಿ ಹಲ ಹಬ್ಬ ಅಂತಾರೆ. ಅದು ಈ ಪೂರ್ವಕಾಲದಿಂದಲೂ ಒಂದು ದೇವರ ಮೇಲೆ ನಂಬಿಕೆಯನ್ನಿಟ್ಟು ನಡ್ಕೊಂಡ್ ಬಂದವರು. ಪ್ರತಿ ವರ್ಷದಂತೆ ಪ್ರತಿ ವರ್ಷನೂ ಈ ಹಬ್ಬ ಆಚರಣೆಯನ್ನು, ಈ ಹಬ್ಬವನ್ನು ಹಿಂದೂಗಳಾಗಲಿ ಮುಸ್ಲಿಮರಾಗಲಿ ಯಾವುದೇ ಸರ್ವ ಜಾತಿಯವರು ಒಂದು ಅನ್ಯೋನ್ಯತೆಯಿಂದ ಕೂಡಿ ಒಂದು ಸಹೋದರ ಒಂದು ಭಾವನೆಗಳನ್ನು ಬೆಳೆಸಿಕೊಂಡು ಈ ಹಲ ಹಬ್ಬವನ್ನು, ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದಾರ. ಇದು ಮೂರ್ನಾಲ್ಕು ಈ ಹಬ್ಬ, ಈ ದೇವರು ಈ ಮೂರ್ನಾಲ್ಕು ವರ್ಷದಿಂದಲೂ ಕೂಡಿಸ್ಯಾರ ಇಲ್ಲಿ. ಅದರಂತೆ ಈ ಎಲ್ಲ ನಾಲತವಾಡದ ಸಮಸ್ತ ಸರ್ವ ಜಾತಿಯವರು ಈ ಮೌಲಾಲಿ ಈ ದೇವರಿಗೆ ಒಂದು ತಮ್ಮ ತನು ಮನ ಎಲ್ಲವನ್ನು ಅರ್ಪಣೆ ಮಾಡಿ ಎಲ್ಲರೂ ಒಂದು ಸಹೋದರ ಭಾವನೆಯಿಂದ ಈ ಮೊಹರಂ ಹಬ್ಬವನ್ನು ಆಚರಣೆ ಎಲ್ಲರೂ ಮಾಡಕತ್ತಾರ. ಈಗ ನಾಡದವರ ಓಣೆನವರಾಗಲಿ, ಈ ಜಟ್ಟಿಗರಾಯರ ಗುಡಿಯವರಾಗಲಿ, ಸರ್ಕಲ್ಲಿಂದಾಗಲಿ, ಜಗದೇವ್ ನಗರ ಆಗಲಿ, ಯಾವುದೇ ಒಂದು ಅವರು ಇವರು ಅನ್ನೋದು ಬಾಜಾರ್ ಓಣಿಯವರಾಗಲಿ, ಎಲ್ಲ ಜನರು ಕೂಡಿ ಈ ಮೌಲಾಲಿ ದೇವರ ಹಬ್ಬದ ಮೊಹರಂ ಆಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅದ್ರ ಸಲುವಾಗಿ ಯಾವುದೇ ಇಲ್ಲಿ ಒಂದು ತರದಂಥ ಭಿನ್ನ ಭೇದ ಯಾವುದೂ ಇಲ್ಲ. ಭಗವಂತ ಅಂದ್ರೆ ಎಲ್ಲರಿಗೂ ಒಂದೇ. ಆ ಭಗವಂತನ ಇನ್ನೂ ಅನೇಕ ಮಸೀದಿಗಳದಾವ ನಮ್ಮೂರಾಗ, ಅವು ಇದೇ ಥರನೇ. ಆ ಥರ ಯಾವ ದೇವರು ಅದೇ ಥರನೇ ಇದು ಒಂದು ದೇವರು. ಸರ್ವ ವ್ಯಾಪ್ತಿಯಲ್ಲಿ ಒಬ್ಬನೇ ದೇವರಂತ ಕಾಣ್ತಾರಲ್ಲ, ಅದೇ ರೀತಿ ಅಂತ ಈ ಕಾರ್ಯಕ್ರಮವನ್ನು ಎಲ್ಲರೂ ಇಲ್ಲಿ ಕೂಡಿದಂಥ ಎಲ್ಲ ಗುರು ಹಿರಿಯರಿದ್ದಾರೆ. ಅವರು ಇವ್ರ ಹೆಸರು ಹೇಳೋದ್ರಾಗ ಏನಿಲ್ಲ. ಅದ್ರ ಸಲುವಾಗಿ ಮುಂದೆ ಇದು ಯಾವುದೇ ಘಟನೆಗಳಾಗಲಿ ಅಂಥವು ಇಂಥವಾಗಲಿ ಯಾವುದೇ ಭೇದ ಭಾವ ಇಲ್ಲಾರ್ದ ಶಾಂತಿ ರೀತಿಯಿಂದ ಈ ಹಲ ಹಬ್ಬದ ಆಚರಣೆ ಎಲ್ಲರೂ ಕೂಡಿ ನಾವು ನೀವೆಲ್ಲ ಕೂಡಿ ಮಾಡೋಣ ಅಂತ ಅಲ್ಲಿ ತಮ್ಮೆಲ್ಲ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ.